ಉಡಿಯ ತುಂಬತಾರ ನಮ್ಮ ಮಣಿಯವರ, ಇನ್ನ ಮುಂದ ತಿರ್ಗ ಬ್ಯಾಡ ಗಾರ. ಉಡಿಯ ತುಂಬತಾರ ನಮ್ಮ ಮಣಿಯವರ. ಛೇ ಛೇ ಛೇ, ಏನಂತೇನ್ರಿ ಮಾಸ್ತರ್ಗ ಮರಣಿಲ್ಲ, ಅಡ್ಡಾಡೋರ್ಗೆ ಬುದ್ಧಿ ಇಲ್ಲ. ಏನೋ ಒಂದ್ ಎರಡು ತಪ್ಪ ತಡಿ ಮಾಡೀನಿ ಅಂದ್ರ ಬಂದ್ ಹಿಡ್ಕೊಂಡ ಎರಡು ಮಸ್ತ್ ಗುಮ್ತಾನ.
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡ ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ನನ್ನ ಕಂಡ ಹೆದರದೆ ಬಾರಯ್ಯ. ನೀ ಓಡಲು ನಿನ್ನ ಬಿಟ್ಟೇನಾ, ನೀ ಓಡಲು ನಿನ್ನ ಬಿಟ್ಟೇನಾ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಎನ್ನ ಕಂಡ ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಎನ್ನ ಕಂಡ ಹೆದರದೆ ಬಾರಯ್ಯ.
ಲಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು ಈ ಬಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ. ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಈ ಬಾಲು ಈ ಬಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ.
ನನಗೂ ಹಂಗ ನಿನಗೂ ಹಿಂಗ ಹಿಂಗಾಕ ಆಗತೈತಿ. ನನಗೂ ಹಂಗ ನಿನಗೂ ಹಿಂಗ ಹಿಂಗಾಕ ಆಗತೈತಿ. ನನ್ನ ಮೈಯಾಗ ಸುಟ್ಟು ಸುಟ್ಟು ಹೌಳಿ ನೀ ಎಬ್ಬಿರಿಗೆ ತೆರಳಾರಿ. ನನ್ನ ಮೈಯಾಗ ಸುಟ್ಟು ಸುಟ್ಟು ಹೌಳಿ ನೀ ಎಬ್ಬಿರಿಗೆ ತೆರಳಾರಿ. ನನಗೂ ಹಂಗ ನಿನಗೂ ಹಿಂಗ ಹಿಂಗಾಕ ಆಗತೈತಿ. ನನಗೂ ಹಂಗ ನಿನಗೂ ಹಿಂಗ ಹಿಂಗಾಕ ಆಗತೈತಿ. ನನ್ನ ಮೈಯಾಗ ಸುಟ್ಟು ಸುಟ್ಟು ಹೌಳಿ ನೀ ಎಬ್ಬಿರಿಗೆ ತೆರಳಾರಿ.
ಕೆಂಪನ ಕಲ್ಲದ ಪೋರಿ ಒಳ್ಳಿ ನೋಡುತ್ತ ನನ್ನ ಮಾರಿ, ಕೆಂಪನ ಕಲ್ಲದ ಪೋರಿ ಅಲ್ಲಿ ನೋಡಬ್ಯಾಡ ನನ್ನ ಮಾರಿ, ನೀ ಅತಿ ಬಾರಿ ವೈಮಾನಿ, ಪ್ರೀತಿ ಮಾಡಿ ಆದೆ ಒತ್ತಾನೆ, ನೀ ಅತಿ ಬಾರಿ ವೈಮಾನಿ, ಪ್ರೀತಿ ಮಾಡಿ ಆದೆ ಒತ್ತಾನೆ. ಕೆಂಪನ ಕಣ್ಣದ ಪೋರೆ, ಅಲ್ಲಿ ನೋಡಬ್ಯಾಡ ನನ್ನ ಮಾರಿ.
ಬಲನ ಮಾಡಿ ಮಾರಿ ನೋಡಕ ಬಂದೇನ, ಬದನ ಮಾಡಿ ಮಾರಿ ನೋಡಕ ಬಂದೇನ,
ಏ ಹುಡುಗಿ ನೀ ಕೇಳನ ಹುಟ್ಟಿದೂರ, ಗಂಡ ಮೆಟ್ಟೈತಿ ಹಣಸಾಗ ಊರ, ಬಾಳಿನ ಕಿನಾಲ ಕಿಟ್ಟನ
ಹಾ
ನನ್ನ ಬೆಳಕೈತಿ ಬುದಿಯಾಳ ಊರ.
ಹೌದೇ?
ಏ ಹುಡುಗಿ ನೀ ಕೇಳನ ಹುಟ್ಟಿದೂರ, ಬರತೈತಿ ಹಣಸಾಗ ಊರ, ಬಾಳಿನ ದೂರ ಕಿಟ್ಟನ ಗಿಡ ಬೆಳಕೈತಿ ಬುದಿಯಾಳ ಊರ ಊರ.
ಹಿಂಗ ಹೇಳಾಕತ್ತ ನೋಡು ಅವ್ನು. ಇಲ್ಲೇ ಹುಟ್ಟಿದಿ, ಇಲ್ಲೇ ಬೆಳೆದಿದಿ, ಇದೇ ಹೇಳಕತ್ತಿದ ಹೌದಲ್ಲ ನೀನು? ಹೌದು. ಇಷ್ಟೆಲ್ಲ ಬಿದ್ದು ಹುಡಾಡೋದು ಆಗೋದಿಲ್ಲ ನಿನ್ ಕೈಯಾಗ, ಆಗೋದಿಲ್ಲ. ಹಂಗ ನೆಟ್ಟ ಬಂದ್ ನಿಂದ್ರದ ನೀನು? ಆ ಜಾನ ನಾನು ಜಾಡ್ಸಕ ಬಂದೀನಿ, ಮುಂದಿಲ್ಲನ?
ಯಾರ್ಸ
ಆ ಮುಂದಿಲ್ಲ. ಅವ ಮಾತಾಡಿದ್ರೆ ನಾವು ಮಾತಾಡ್ತೀವಿ, ಹಂಗ ನಿಂತ್ರ ನಾವ ಮಾತಾಡ್ಬೇಕ ನೀವಲ್ಲ ನಿಮಗೆ. ಆ ಆ
ನೋಡು ಬಂಗಾರಿ
ತಡ್ಕೋ, ನಮ್ಮ ಅದಾವ.
ಅದಾವ.
ಹಾ ಏನೈತ್ರಪ್ಪ ಈ ಕುಡುಕರ ಸಾಮ್ರಾಜ್ಯ ಅಂತೀನಿ ನಾನು. ಅಲ್ರಿ, ಕಂಟಪಟ್ರೆ ಈ ನಮನೆ ಕುಡಿದು ನಡು ರಸ್ತದಾಗ ಇಲ್ಲೇ ಇಂಟ್ರು ಕೊಡಾಕತ್ತಾರಲ್ಲ ಅಂತೀನಿ, ಯಾರಿರ್ಬೇಕು ಅಂತೀನಿ ನಾನು. ಅಯ್ಯಯ್ಯಯ್ಯೇ, ಇದು ಪ್ಯಾರಿ ಮಸ್ತರ, ಬುದ್ಧಿಲ್ಲದ ಮಸ್ತರ ಇವ. ಲೇ ಬುದ್ಧಿಗೇಡಿ ನೋಡ್ರಿ ಅವ ಇಂಥವ್ರ ಅದಾರ ನೋಡ್ರಿ, ಎಂತ ಸಾಲಿ ಮಸ್ತರ ರೋಡಿ ತುಂಬಾ ಈ ನಮನೆ ಉಳ್ಳಾಡಕತ್ತಾರ. ಎಂಟ್ರ ಗಾಡಿ ಹೋದ್ರುನು ಇನ್ನೂ ಡ್ಯೂಟಿ ಮ್ಯಾಗಿಲ್ಲ ಅಂದ್ರ ಹೆಂಗ್ ನಡೀತದ, ಹೆಂಗ ಕಂಟ್ರೋಲ್ ತಂತತ್ರಿ ನಮ್ಮ ಸರ್ಕಾರ ಅಂತೀನಿ ನಾನು. ಲೇ ಬುದ್ಧಿಗೇಡಿ ಮಸ್ತರ ಮ್ಯಾಕೆ.
ಯಾರವ್ವ ಆಕಿ ಇಂಥ ಹೊತ್ತಿನಾಗ ಇಟ್ಟಿಗತ್ತ ಕಣ್ಣು ತಿಕ್ಕೋತ ಹೇಳದ್ರೊಳಗ ನೀ ಬಂದ್ ಎಬ್ಬಿಸ್ತಿಯಲ್ಲ.
ಹಾ
ಓ ಬಂಗಾರಿನ ನೋಡು ಬಂಗಾರಿ, ನಿಮಗ ಸರ್ಕಾರದವರು ಆಧಾರ್ ಕಾರ್ಡ್ ಮಾಡ್ಯಾರ, ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾವ.
ಹಾ ಹಾ ಹಾ
ನಮಗ್ ಏನೈತಿ, ಮುಂಜಾನೆ ಹಿಡ ಸಂಜೆ ತಕ ಬರೇ ಗೀಚುದ ಗೀಚುದ.
ಏನದು ಮುಂದೊಂದು ಏನ್ ಬರ್ಕೋಬೇಕು ಪ್ಯಾಲ್ ಮಾಸ್ತರ?
ಮುಂದಿಂದ ಪೆನ್ನಿಲೆ ಬರೀದ ಬಂಗಾರಿ ಬರೀದ.
ಹ ಓಹೋ, ಹಿಂಗನ? ತಿಳಿತ ತಿಳಿತ ಅದಕ್ಕಿಂತ ಮುಂದೊಂದು ಏನ್ ಬರ್ಕೋಬೇಕು?
ಹಾ, ಅದಕ್ಕಿಂತ ಮೊದಲ ಏನಾರ ಒಂದ್ ಸ್ವಲ್ಪ ಜಗಳ ತೆಗೆದ್ರ ಮನ್ಯಾಗ
ಮಹಾಭಾರತ. ಏನ
ಹಿಂಗ ಮಾಡ್ತೀರಿ.
ಎಕ್ಲಿ
ಯಾಕಂದ್ರ ಆಧಾರ್ ಕಾರ್ಡ್ ಒಂದು ಗಳಿಸಿರ್ಲ ಈಗ.
ಯಾಕ? ಆಧಾರ್ ಕಾರ್ಡ್? ಹ್ಮ್, ಆಧಾರ್ ಕಾರ್ಡ್ ಏನ್ ಮಾಡೈತಿ ಹೇಳು.
ಹಾ, ಕುಡಿದ್ ಬದುಕಲೆ. ಹಾ, ನಾ ಹಕ್ಕನ ಬಸ್ ಚಾರ್ಜ್ ಫ್ರೀ ಐತೈತಿ ಅಂದಾಗ ಬಡ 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 ಅರ್ವಿ ತುಂಬ್ಕೊಂಡ ಹಾದಿನ ಹಿಡಿತೀರಿ.
ಹ್ಮ್, ತವ್ರ ಮನೆಗೆ ಹೋಗ್ಬಿಡ್ತೀರಂತೀರ?
ಅದಕ್ಕ ಸರ್ಕಾರದವ್ರು ಏನ್ ಮಾಡ್ಯಾರ ಗೊತ್ತನ?
ಏನ್ ಮಾಡ್ಯಾರು?
ಒಂದು ಪಾಕೆಟ್ ಸೆರೆಯಕ್ಕ ಹತ್ತತ್ತು ರೂಪಾಯಿ ಏರ್ಸ್ಕೊತ ಹೊಂಟಾರ.
ಹತ್ತತ್ತು ರೂಪಾಯಿ.
ಏನಿದ್ರು ನಿಮ್ದ ಲಾಭ, ನಿಮ್ದ
ನಿಮ್ದೇನು ಲಾಭ ಇಲ್ಲನ?
ಏನು ಇಲ್ಲ ಇಲ್ಲ
ಏನು ಇಲ್ಲ, ಅಷ್ಟು ಪವರ್ ಫುಲ್ ಐತಿ ನಮ್ದು.
ಅಂದ್ರೆ ನಿಮ್ಮದು ವರ್ಚಸ್ ಮ್ಯಾಲ ಐತ್ಲ ಈಗ.
ಹೌದ್, ಮತ್ತೆ ಏಟಿದ್ರು ನೀವು ತಳಗ ಇರ್ಬೇಕು ನೀವು.
ಹಾ, ಮತ್ತ ಅದಕ್ಕ ಹಿಂಗ್ ಮಾಡಾಕತ್ತಾರ ಅವ್ರ ಈಗ.
ಹಾ,
ಅದಕ್ಕ ಮತ್ತ ಇನ್ ಹೆಂಗ್ ಮಾಡುದು?
ಹೆಂಗ್ ಮಾಡೋದು? ಮಹಾಭಾರತದ
ಮಹಾಭಾರತದಾಗ ದ್ರಾಮ ರಾಮಾಯಣ ಮಹಾಭಾರತದಾಗ ಋಷಿ ಮುನಿಗಳಂತ ಇದ್ರ ಎರಡು ಹೆಣ್ ಗಂಡು ಕೂಸುಗಳು ಜೋಪಾನ ಮಾಡಿದ್ರಂತವ್ರ.
ರಾಮಾಯಣ ಹಾ ಹಾ,
ಅವು ಹೆಂಗ ಮಂತ್ರ ಮ್ಯಾಲ ಹುಟ್ಟಿದ್ದು ಅತ್ತ.
ಮಂತ್ರ ಮೇಲೆ ಅವು ಹೆಂಗ್ ಹುಡ್ತಾವ?
ಮಂತ್ರ ಹಾಕಿದ್ದಾರೆ ಬಿಡವ್ರ ಹಿಂದಿನ ಸಾಧುರ.
ಓ, ಹಿಂದಿನ ಸಾಧು.
ಮಂತ್ರ ಹಾಕಿದ ಮ್ಯಾಲ ಅವನ ತಂದು ಜೋಪಾನ ಮಾಡಿ ಅವನ ರುಂಡಾನ ಅವನ ಮಕ್ಕಳ ಕಡೆದ ಕಡ್ಸಿದ್ರತ್ನ ಕಡ್ಸೇ ಬಿಟ್ರ.
ಹ್ಮ್, ಕಳ್ಸ ಬಿಟ್ರ? ಲೇ, ಏನ್ ಮಾತಾಡಕತ್ತಿಲ್ಲ ನೀನ್? ಅವನ ರಾಮಾಯಣ ಮಹಾಭಾರತದಾಗ ಅವನವನ ಲೇ ಅವನ ಚಲೋ ಸಾಲಿ ಕಲ್ಸಕತ್ತಿಲ್ಲ ಅಂತೀನಿ ನಾನು. ಈ ನಮನೆ ಅಲ್ಲ, ಏನ ಅನ್ನಕತ್ತಿಲ್ಲ? ರಾಮನ ಹೆಂಡತಿ ದ್ರೌಪದಿ ಎರಡು ಮಕ್ಕಳು ನಡೆದಾಳ, ಅರ್ಜುನ ಹೆಂಡತಿ ದ್ರೌಪದಿ ಎರಡು ಮಕ್ಕಳು ನಡೆದಾಳ, ಇನ್ನ ಅರ್ಜುನ ಹೆಂಡತಿ ಸೀತೆ ಏನ್ ನಡೆದಾಳ?
ಹಾ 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 ಆಕಿ ಆಕಿ
ಲೇ ಲೇ ಲೇ, ಉಲ್ಟಾ ಮಾತಾಡಕತ್ತಿ ಅಂದ್ರ ನೀನ್ ಏನ್ ಹೇಳಬೇಕ್ಲೆ? ಈ ನಮನಿ ಅಲ್ಲ, ಈ ನಮನಿ ಶ್ರೀರಾಮನ ಅಂತ ಹೇಳಕತ್ತಿಯಲ್ಲ, ಇಷ್ಟು ಹೇಳಬೇಕಾದ್ರೆ ಯಾವ್ದು ಹೇಳಕ್ಕೂ ಆಗೋದಿಲ್ಲ ನಿನಗ. ರಾಮನ ಹೆಂಡತಿ ಸೀತೆ ಅಂತ ಹೇಳು, ಅರ್ಜುನ ಹೆಂಡತಿ ದ್ರೌಪದಿ ಅಂತ ಬಗಳು. ನೀನು ಹೊಳೆ ಸಾಲಿ ಕಲ್ಸಕತ್ತಿ.
ಏ ಬಂಗಾರಿ, ಎದಕ್ ಸುಳ್ಳ ಹುರುಕೈತಿ ನನ್ನ? ಇನ್ನೊಂದ್ ಐತಿ ಹೇಳ್ತನ್ ಕೇಳ.
ಹಾ ಹೇಳ.
ನಮ್ಮ ಊರಾಗ ಒಂದು ಪೌರಾಣಿಕ ನಾಟಕ ಕಲ್ತಿದ್ರತ್ತ.
ಹಾ
ದಿನಾ ನಮ್ಮ ಮನ್ಯಾಗ ತಮ್ಮ ನಾಟಕ ನೋಡಕ್ ಹೋಗ್ ನಾಟಕ ನೋಡಕ್ ಹೋಗಂತ ಹೇಳ್ತಿದ್ರ. ನಾನು ಏನಾದದಾಗ್ಲೆತ್ತು ಒಂದಿನ ಬಂದ್ ಹನುಮಾಪನ ಮುಂದ್ ಬೋರ್ ಗಲ್ಲಿಗೆ ತಲಿ ಕೊಟ್ಟ ಫುಲ್ ನಾಟಕ ನೋಡ್ಕೋತ ಮಕ್ಕೊಂಡಿನಿ.
ಹಾ, ಮಲ್ಕೊಂಡ್ ನಿಂತ
ಜಯ ನಮ್ ಜಯ ಪಾರ್ವತಿ ಧನ್ ಧನ್ ಅನ್ನೋದು ಒಂದ ಶಬ್ದ ಕೇಳ್ತಿ.
ಡನ್ ಬಿಟ್ಟ ಬಿಟ್ಟ. ಹಾ
ಅಲ್ಲಿ ಅವತ್ ಸಕ್ರಿ ಎಲ್ಲ ಬೋರ್ ಗಲ್ಲಿನ ಬಾಯ ಬಿದ್ದು ಲತಾ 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 ನೆಕ್ಕಿ ನಿಚ್ಚೆ ತಲಾ ಅವನವನ ಎಟ್ಲಗ ಮುಗಿತಿದ್ ನಾಟಕ ಅನ್ನೆ.
ಹಾ ಹ್ಮ್,
ಮುಂದೆ ಮರುದಿನ ಹರಿಯಾಗು ನಮ್ಮ ಮನ್ಯಾಗ ಇನ್ನ ನಾ ಇವತ್ತು ನಾಟಕ ನೋಡಕ್ ಹೋಗವನ್ನ ಅನ್ನೆ ಅನ್ನೆ.
ಏನಂದ? ಹೋಗವನ ನೀನು? ಹಾ,
ಬನ್ನಿ ಮತ್ತೆ ಪಾಪ್ ಚಾಲು ಆಗಿತ್ತು. ಆಗಾಕ ಎದ್ದಿ ಮತ್ತೊಂದು ಜಂಪ್ ನಿಂತು ಹೋಗ್ರದ ಶಿವಾನಂ ಪಾರ್ವತಿ ಹರಣ ಮಾಡಿ ಧನ್ ಅಂದ್ರ
ಲೇ ಮುಚ್ಬಾಯ್.
ಅಜ್ಜ ಬಂದಾನ ತಂಗಿ ಅಜ್ಜ ಬಂದಾನ.
ಅಲ್ಲ, ಮೂಗು ಹಿಡಿದು ಒಂದ್ ಎರಡು ಕೊಟ್ಟನಂದ್ರ ಒಂದ್ ಮುಂದಿನ ವಿಷಯ ಎಲ್ಲ.
ನಾನು ನಾವು ಸ್ವಲ್ಪ ಇನ್ನೊಂದಿಟ್ಟ ಹೇಳತಕ್ಕ ಸ್ವಲ್ಪ ಕೇಳ. ಆ ಬೋರ್ಗಲ್ಲಿಗೆ ಏನ್ ಮಕ್ಕೊಂದಿಲ್ಲ, ಕಣ್ಣನ್ನಾಗ ಹತ್ರ ಆತ ಯಾತ್ರ ಆದ ಕೂಡಲೇ ದಿವಸ ಸಕ್ಕರೆ ಹೊಕ್ಕಿದ್ರ ಅವತ್ ನಾಯಿ ಹುಚ್ಚ ಹೋಗಿತ್ ನೋಡ್ ಬಂಗಾರಿ.
ಹ ಹ ಹೌದಾ? ಲೇ, ಚಾಪಿ ಹಾಕೊಂಡು ನೀ ಎಲ್ಲಿ ಮಲಗಿದ್ದಿ? ಕುಡ್ದ ನಿಶಾದಾಗ ರೋಡ್ ತುಂಬಾ ಹುಳ್ಳಾಡಕತ್ತಿದ್ದಿ. ಅಲ್ಲೋ, ನೀ ಇಷ್ಟೊಂದು ಹೇಳಕತ್ತಿ ಮಾಸ್ತರ, ನಿನಗ ನೌಕರಿ ಕೊಟ್ಟವ ಯಾವ ಮುಂಡೆ ಮಗ ಅಂತೀನಿ ನಾನು. ಈ ರೀತಿ ಮಾತಾಡಕತ್ತಿ ಅಂದ್ರ ಬೆಳತನಕ ಯಾವ್ದಾದ್ರು ನಾಟಕದಾಗ ಪಾಠ ಮಾಡಕ್ ಹೋಗಿದ್ದೇನೆ?
ಗೋರ್ಮೆಂಟ್ದವ್ರು ಪಾಠ ಮಾಡಕ್ ಹೋಗಿದ್ನಿ ಬಂಗಾರಿ.
ಹೋಗಿದ್ಯಾ?
ಹೋದಾಗ ಏನಾತು ಗೊತ್ತನ, ಫುಲ್ ಒಳ್ಳೆ ದ್ರೌಪದಿ ವಸ್ತ್ರಾಭರಣ ನಡೆದ.
ಏನಾಯ್ತು? ಹ ಓ, ಅವಾಗ ನೀ ಏನ್ ಮಾಡ್ತಿದ್ದಿ?
ಅವಾಗ ನಾ ಬಾಯಿ ತಕ್ಕೊಂಡ್ ಪೆಟ್ಟಿಗೆ ಬಾರಿಸೋದು ಕೂತಿದ್ನಿ.
ಮಾಸ್ತರ್ ಅಲ್ಲಿ ಬಂದ್ ನೋಡಲ್ಲ.
ಹಂಗ ಜಗದ ತಳಿ ನಿಮ್ಮ ಅಪ್ಪ
ಹಾ, ಬಂದ್ ನೋಡಲ್ಲ, ತಗೋತಾನೆ ನಮ್ಮ.
ಅಲ್ಲೇ ನಾವು ಏಳ್ರಾಗ ಹುಟ್ಟೈತ, ಏನ್ ಮಾಡ್ತಿ?
ಅಪ್ಪತಿ
ಯಪ್ಪ ಯಪ್ಪ, ನೀನ ಕಂಕಿ ರಾಮನ ಮಗ ಸುಂಕುದ್ರಿ ಅಂಕ್ಯ ಲೇ ಮಾಸ್ತರ, ನಿನಗ ಪ್ರಶಸ್ತಿ ಕೊಟ್ಟದ್ದು ನಿನ್ನ ಬುದ್ಧಿಗೆ ಅಲ್ಲಪ್ಪ ಯಪ್ಪ, ಬುದ್ಧಿಗೆ ಅಲ್ಲ. ಇಲ್ಲಿ ಬಿದ್ದು ಉಳ್ಳಾಡಕತ್ತ ನಿದ್ದಿಗೆ ಲೇ ನಿದ್ದಿಗೆ.
ಏ ಏನ್ ಮಾಡುದು ಸತ್ತಿ, ಏನ್ ಮಾಡುದು? ನಾವು ಚಂಚನ ಹುಡುಗರು ಕೂಡ ಸಾಲಿ ಕಲಿಸಿ ರ ಟ ಇ ಕ ಕಲಿಸಿ ಬ್ಯಾಸರ ಆಗ್ಬಿಟ್ಟಿರ್ತೈತಿ ನೋಡು ಶಕ್ತಿ, ಬ್ಯಾಸರ ಆಗ್ಬಿಟ್ಟಿರ್ತೈತೆ.
ಇಲ್ಲ ರಾತ್ರಿ ಕಳಿಸೋ ಮೊಮ್ಮಗಳ ಸಾಲಿ.
ಹಂಗಾರ ರಾತ್ರಿ ನಿನ್ನ ಮಗಳು ಕಳಿಸ್ತೀಯ ಕಲ್ಸ
ಯಪ್ಪ ಗುರುವೇ, ಸಾಕು ಮಾಡಿ ನಿನ್ನ ಶಿಷ್ಯರ ವಿಷಯ. ಎಮ್ ಎ ಮುಗಿಸಿ ಎಂ ಎ ಬಿ ಎ ಮುಗಿಸಿ ಹನುಮಂತವ್ರ ಕಟ್ಟಿಗೆ ನೀನು ಶಿಷ್ಯರ ಕೂತಿದ್ರಪ್ಪ. ಅಕ್ಕಪ್ಪ ನಾನು ಹೋಗಿ ನೋಡ್ಬೇಕತ್ತ ಹನುಮಂತವ್ರ ಗುಡಿ ಕಡೆ ನಾ ಹೊಂಟ್ನಪ್ಪ. ಹೋದ ನಿಮ್ಮ ಶಿಷ್ಯರು ಏನು ಮಕ್ಕಳು ಎಮ್ಮೆ ಮುಗಿಸಿದ ಮಕ್ಕಳು ಎಮ್ಮೆ ಕಾಯಿ ತರಕಾರಿ ಐತ್ರೆ ಆದ್ರೆ ನೋಡಿ ಕಿಸಿ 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 ಹಲ್ಲು ಕಿಸಿತಾರೆ. ಹಾ, ಕಾಂಬಾಗಿ ಸಾಲಿಗೆ ಹೋದ್ರ ರೋಟ ಬರಂಗಿಲ್ಲ ಅಂತ ಹೇಳ್ತಾರ. ಹ್ಯಾಂಗೋ ಮಾಸ್ತರ,
ಹೆಂಗೋ ಹೇಳಪ್ಪ ಯಾರು ಮತ್ತೆ
ಹೇಳ್ತನಗಪ್ಪ. ನನ್ನ ಕೈಯಾಗ ಕಲ್ತಾರ, ಎಂ ಎಸ್ ಪಿ ಆಗ್ಯಾರ, ಪೊಲೀಸರಾಗ್ಯಾರ, ಪೌಜರ್ ಆಗ್ಯಾರ.
ಹೌದೌದು,
ಮುಂದ್ ನೀನು ದೂರ ಕಳ್ಸ್ತೀನಿ ನಿನ್ನು ಮ್ಯಾಲಿ ಕುರ್ಚಕ.
ನನ್ನ ಎಲ್ಲಿ ಕಳಿಸ್ತಿ ದೂರ? ಅಲ್ಲಿಗೆ ಕಳಿಸ್ಬಿಡ್ತೀಯ ಡೈರೆಕ್ಟ್?
ಹಾ,
ಅಂದ್ರೆ ಎಲ್ಲಾರು ಹಂಗ ಮಾಡಿ ಮಾಡಿ ಅಲ್ಲಿಗೆ ಕಳಿಸಿ ಅನ್ನ ಇವ್ರು.
ಮತ್ತೇನ್ ಮಾಡುದಿನ್ನ?
ಲೇ ಲೇ ಮಾಸ್ತರ, ನಾವೊಂದು ಲೆಕ್ಕ ಕೇಳ್ತ ಪಟ್ನ ಉತ್ತರ ಹೇಳ್ತೇನೆ. ಅದಕ್ಕ
ಹಾ, ಹೇಳ
ಹಾ ಕೇಳಲ್ಲ, ಸಟ್ನ ಪಟ್ನ ಹೇಳ್ತನ.
ಕೈ ಮುಂದೆ ಏನೈತಪ್ಪ ಮಕ್ಕಳ?
ಕೈ ಮುಂದೆ ಬಾಯ್ ಐತಪ್ಪ.
ನಿಂತು ಹೊಯ್ಕೊಂಡ್ರ ಸಾಕಿ ಅವಳ ಮಾಸ್ತರ್ ಜೋಡಿ ಕೈ ಮುಂದ ನಾವದೀವಿ, ನಮ್ಮ ಮುಂದ ನಿನ್ ಶಿಷ್ಯ ಅದಾರು, ಶಿಷ್ಯದ ಮುಂದ ಬಸವನ ಗುಡಿ ಮುಂದ ಗಾಡಿ ಗೋಟ್ ನಿಂತಪ್ಪ. ಕೈ ಮುಂದೆ ಬಾಯಿ ಐತಿ ಅಂದ್ರ ಹಂಗಾರ ಸಾಲಿ ಕಲ್ಸಿರ ಮಗನ.
ನಮಗ ಕಲ್ಸಾಕ್ ಬಂದಟ್ಟ ಒತ್ತಿ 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 ಹೇಳಿ ಕಲ್ಸಿ ನೋಡು ಸೆಟ್ಟೆ.
ಏನು ಒತ್ತೆತ್ತಿ ಒತ್ತೆತ್ತಿ ಕಲ್ಸಿದಿಲ್ಲ ಮಾಸ್ತರ?
ಸಾಲಿನು ಯಪ್ಪ ಸಾಲಿ.
ಹಿರಿಯರ ಅದಕ್ಕೆ ಹೇಳ್ಯಾರ್ಲಿ ಅಪ್ಪ, ಹಾಡಿದವಾಗ ಹಾಡು ಸಿಗ್ಲಿಲ್ಲ ಅಂತ, ಓದಿದವಾಗ ಓಣಿ ಸಿಗ್ಲಿಲ್ಲ ಅಂತ. ಸಣ್ಣ ಹುಡುಗರು ಕಕಾಕಿಕ್ಕಿ ಏಳು ಬೆಟ್ಟ ಕೇಸಿಂದ ಇಲ್ಲಿ ಒತ್ತೆತ್ತೆ ಒತ್ತೆತ್ತೆ ಅಂದ್ರೆ ಹ್ಯಾಂಗ ಮಾಸ್ತರ? ಸಿಕ್ಕಾಪಟ್ಟಿ ರೊಕ್ಕ ಕೊಟ್ಟ ನೌಕರಿ ಬಂದ ಆ ಹ್ಯಾಂಗ ಮಾಸ್ತರ?
ಅಲ್ರಿ ಶೆಟ್ರ, ನಾ ಸಾಲಿ ಕಲ್ಸುವಂಗ ಕಲಿಸ್ತನ, ಆದ್ರ ಹುಡುಗರು ಸಾಲಿ ಕಲೀಲಿಕ್ಕಂದ್ರ ನಾ ಏನ್ ಮಾಡ್ಬೇಕಪ್ಪ ಹೇಳ?
ಸಾಕ್ಲೇ ಮಾಸ್ತರ ಸಾಕ. ನೌಕರಿ ಅಮಲ್ನ್ಯಾಗ ಸಿಕ್ಕಾಪಟ್ಟಿ ರೊಕ್ಕ ಖರ್ಚು ಮಾಡಿ ಸಾಕಂಗ ರೊಕ್ಕ ಖರ್ಚು ಮಾಡಿ ಬಂದ, ರೊಕ್ಕ ಕೊಟ್ಟು ಪಾಸ್ ಆಗಿ ಬಂದ, ಇಂಚ ಪಟ್ಟಿ ಮ್ಯಾಲಿನ ನಂಬರ್ ಗೊತ್ತಿಲ್ಲ ನಿನಗ. ನಿಮ್ಮಂತ ಮಾಸ್ತರ್ಗಳಿಗೆ ಏನು ಬರುತ್ತಲೇ ಹುಡುಗರಿಗೆ ಸಾಲಿ ಕಲ್ಸಾಕ?
ನನಗ ಸಾಲಿ ಕಲ್ಸಾಕ ಗೋರ್ಮೆಂಟ್ದವ್ರ ರೊಕ್ಕ ಕೊಟ್ಟಾರ.
ಸಾಕಪ್ಪ ತಮ್ಮ, ನಿಮ್ಮಂತ ಆಶೀರ್ವಾದ ಸಾಕಪ್ಪ ಯಪ್ಪ ಸಾಕ.
ಸಾಕಾದ್ರ ಮನಿ ಕಡೆ ಹಾದಿ
ನಮಸ್ಕಾರ ನಿಮ್ ದಿಕ್ಕಿಗೆ. ನಾವಿನ್ನ ಬರ್ತೀವಿ, ಎಷ್ಟೊತ್ತು ಕಲಿಸಿ ಅನ್ನೋದು ನಮಗೂ ಗೊತ್ತಾಗೈತಿ. ಹುಡುಗರು ಅಂದ್ರು ಕಂಬಾಗಿ ಸಾಲ್ಯಾಗ ಬಂದಾವು.
ಬಾ ಚಂದ ಕಲಿಸ್ತಾನೆ. ಹಾ
ದಿಕ್ಕಿಗೆ ನಮಸ್ಕಾರ. ಮದರಿಗೆ ಮಾವ ಸಾಲಿ ಮಾಸ್ತರ ಸುಂಕದ ಅಂಕ ಹಡಿ ಒಂಬತ್ತ ಗಿಡಿ ಗಿಡಿ ಗಿಡಿ.
ಮಾಸ್ತರ ಮಾಸ್ತರ ಹೊಡ ಬಿಡಬೇಡ. ನೀ ಎಲ್ಲಿ ಹೊಂಟಿ? ಎಲ್ಲಿ ಹೊಂಟಿ ನೀನ?
ಏನಯ್ಯವ
ನೀನು ಈ ಕಡೆ ಹೊಂಟಿ? ಈ ಕಡೆ
ಸಾಕಾರ ಸಿದ್ದಾಪನ ಮನೆಗೆ ತಂಗಿ
ಆಸ್ತೆ ಮಾಡ್ತಾನೆ ಯಪ್ಪ ಇವ.
ನೋಡು ಯಾವ.
ಆಸ್ತರ ಇನ್ನೇನ್ ಮಾಡ್ತಾನ ಯಪ್ಪ?
ಹ್ಞೂ ಹ್ಞೂ
ಕೈಯಾಗ ಒಂದು ಪತ್ರ ಹಿಡ್ಕೊಂಡು ಅವನವನು ಹುಡುಗಿಯರ ಮ್ಯಾಗ ಕಂಡ ಕಂಡ ಹುಡುಗಿಯರ ಮ್ಯಾಗ ಪದ ಹಾಡ್ಕೊತ ನಿಂದಿರ್ತಾನ.
ಏ ನಮ್ಮ ಹೊರದಾಗ ಅಂತ ಯಾವ ಹುಡುಗ್ಯಾರ ಇಲ್ವಾ?
ಅಲ್ಲ, ಶಿವರುದ್ರಪ್ಪನ ಮಗ ಸಾವುಕಾರ ಪೆದ್ದದನಲ್ಲ.
ಕೆಡುವ ತೋತಾವ. ಹಾ ಹಾ ಅವ ಪ್ಯಾದ.
ಹಾ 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 ಹೌದು, ನೀನ್ ನಡಿಯಪ್ಪ, ಬರ್ತೀನಿ.
ಹಾ ಹೌದ. ಮತ್ತೆ ನೋಡಿ ಜಾತ್ರೆ ಮುಗಿಸ್ಕೊಂಡ್ ಬರ್ತೇವ ನೀ?
ಹಾ ಮುಗ್ಸ್ಕೊಂಡ ಬರ್ತೀನಿ ನಡಿ.
ಜಾತ್ರೆಗೆಲ್ಲ ಗಿಲ್ಗಿಲ್ಗೆ ಅಂತ ತಗೊಂಡು ಗಿಲ್ಗಿಲ್ಚಿ ಅದು ತಗೊಂಡು ಜಂಪಿಂಗ್ ಅದು ಆಡಿ ಬರ್ತೀಯ ಯಾವ?
ಎಲ್ಲ ಗಿಲಿ ಗಿಲಿ ಗಿಲಿ. ಹಾ ಏನ? ಹಾ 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 ಬರ್ತೀನಿ ನಡಿಯಪ್ಪ.
ತಗಡ ಮಾಡ್ತಾರ ಇನ್ನು ನಾನು ಬಂಗಾರ ಅಂದ್ರೆ ಭಾಳ ಅದ್ರಾಗ ಭಾಳ ಎಡವತ್ತೈತಿ. ಬಾ ಅಂದ್ರೆ ಬರಂಗಿಲ್ಲ ಸುಳ್ಳ. ನಾ ಹೊಕ್ಕ ನೀ ತಿಳಿದಾಗ ಬಾರ್ವ ಹೆಂಗ ಮತ್ತ
ಏನ್ರಿ ನಮ್ಮ ಅಪ್ಪ ಅಂಕರ ಹೋದ್ರ ಮತ್ ನಾನು ಹೋಗ್ಲೇನ್ರಿ? ನಮಗೂ ಅವಸರ ಐತಿ.
ಹೋಗುದಕ್ಕೆ ಒಂದು ಹುರುಪೆ ಬಿಸಿ ಹೋಗ್.
ಹೌದಾ?
ಹಾ ಹಾ
ತಗೋ ಹಂಗಾರ.
ಲಗುವರಾಗ ಕಸ ಕಸ ಕಡಿರಿ ತರತನ ಬೆಳದಲ್ಲ ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.